ಮುಂದಿನ ಏನಪ್ಪಾ ಅಂತಂದ್ರೆ ಬಂಗ್ಲೆಗುಡ್ಡದಲ್ಲಿ ಅಯ್ಯಪ್ಪನ ಗುರುತಿನ ಚೀಟಿ ಪತ್ತೆ ಅನ್ನುವಂಥ ಕೇಸ್ ಇದೆಯಲ್ಲ, ಇದೀಗ ಮತ್ತೆ ಈಗ ಏನಾಗಬಹುದು, ಏನ್ ಕತೆ ಅನ್ನೋದ್ರ ಬಗ್ಗೆ.
ಎಸ್, ಬಂಗ್ಲೆಗುಡ್ಡದಲ್ಲಿ ಅಯ್ಯಪ್ಪ ಗುರುತಿನ ಚೀಟಿ ಪತ್ತೆ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಯ್ಯಪ್ಪ ಕುಟುಂಬದವರನ್ನ ಸಂಪರ್ಕಿಸಿದ್ದಾರೆ SIT team ಅವರು. ವಿಚಾರಣೆಗೆ ಹಾಜರಾಗಿದ್ದ ಯುಬಿ ಅಯ್ಯಪ್ಪ ಪುತ್ರ ಜೀವನ್, SIT ಆಹ್ವಾನದ ಮೇರೆಗೆ ವಿಚಾರಣೆಗೆ ಬಂದಿದ್ದ ಜೀವನ್ ಅಯ್ಯಪ್ಪಗೆ ಸಂಬಂಧಿಸಿದ ದಾಖಲೆಯನ್ನ ತಂದಿದ್ದಾರಂತೆ ಜೀವನ್. 2017ರಲ್ಲಿ ನಾಪತ್ತೆಯಾಗಿದ್ದಂತಹ ಪೊನ್ನಂಪೇಟೆಯ ಯುಬಿ ಅಯ್ಯಪ್ಪ, ಪೊನ್ನಂಪೇಟೆ ತಾಲೂಕಿನ ಟಿ ಶೆಟ್ಟಿಗೇರಿ ಗ್ರಾಮದ ಅಯ್ಯಪ್ಪ ಈ ಒಂದು ಕೇಸ್ ವಿಚಾರದಲ್ಲಿ ಇದೀಗ ಬಂಗ್ಲೆಗುಡ್ಡದಲ್ಲಿ ಅಯ್ಯಪ್ಪನ ಗುರುತಿನ ಚೀಟಿ ಏನಿತ್ತು ಇದು ಪತ್ತೆ ಆಗಿತ್ತು.
ಎಸ್
ಇದೇ ಒಂದು ಕೇಸ್ನಲ್ಲಿ ಇದೀಗ ಡೆವಲಪ್ಮೆಂಟ್ಸ್ ಆಗ್ತಾ ಇರುವಂತದ್ದು, ಮತ್ತೊಮ್ಮೆ ಈಗ ವಿಚಾರಣೆಗೆ ಕರೆದಿರುವಂತದ್ದು. ಖಂಡಿತ ವಿಚಾರಣೆ ಮಾಡೇ ಮಾಡ್ತಾರೆ. ಇಲ್ಲಿ ಒಬ್ಬೊಬ್ಬರೇ ಒಬ್ಬೊಬ್ಬರೇ ನೋಡಿ ಅದೆಷ್ಟು ಜನ ಎಂಟ್ರಿ ಕೊಡ್ತಾರೆ ಅಂತೇಳಿ ವಿಚಾರಣೆಗೆ ಹಾಜರಾಗಿದ್ದ, ಅದು ಕೂಡ ಏನೋ ಒಂದಷ್ಟು ದಾಖಲೆಗಳನ್ನು ಕೂಡ ತಂದಿರುವಂತದ್ದು, ಅಯ್ಯಪ್ಪಗೆ ಸಂಬಂಧಿಸಿದಂತಹ ಒಂದಷ್ಟು ದಾಖಲೆಗಳನ್ನ ತಗೊಂಡು ಬಂದು ಅದರಲ್ಲೂ 2017ರಲ್ಲಿ ನಾಪತ್ತೆ ಆಗಿದ್ದಂತಹ ಪೊನ್ನಂಪೇಟೆಯ ಯುಬಿ ಅಯ್ಯಪ್ಪ ಇದೀಗ ಈ ಒಂದು ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ SIT ಅವರು ಮುಂದಾಗ್ತಿದ್ದಾರೆ.
ಎಸ್ ಹ್ಮ್ ಹ್ಮ್ ಹೌದು. ಎಸ್
SIT ವಿಚಾರಣೆ ನಡೀತಾ ಇದೆ. ಯಾಕೆ ಅಂತಂದ್ರೆ ಯಾವ ಆಂಗಲ್ ಕೂಡ ಬಿಡ್ತಾ ಇಲ್ಲ ಇಲ್ಲಿ SIT ಅವರು, ಒಂದು ಪಾಯಿಂಟ್ ಇಂಚಿಂಚು ಕೂಡ ಬಿಡ್ತಾ ಇಲ್ಲ.
ಹ್ಮ್ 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 ಹ್ಮ್
ಎಲ್ಲಿಂದ ಏನ್ ಮಾಡಬಹುದು, ಯಾವ ಕಡೆಯಿಂದ, ಯಾಕೆ ಅಂತಂದ್ರೆ ಸುತ್ತಿ ಬಡಿಸಿ ಎಲ್ಲವೂ ಕೂಡ ಸೌಜನ್ಯಗೆ ಕನೆಕ್ಟ್ ಆಗ್ತಾ ಇದೆಯಲ್ಲ.
ಎಸ್
ಯಾರೇ ಬರ್ಲಿ, ಯಾವುದೇ ವಿಚಾರಣೆ ಇರ್ಲಿ, ಏನೇ ಇರ್ಲಿ, ಸುತ್ತಿ ಬಡಿಸಿ ಆಗ್ತಾ ಇರೋದು ಏನೇ ಹೇಳಿ ಫೈನಲಿ ಆಗ್ತಾ ಇರೋದು ಸೌಜನ್ಯ ಕೇಸು.
ಹ್ಮ್ ಹ್ಮ್ ಹ್ಮ್
ಅದೆಲ್ಲೋ ಯಾವುದೋ ಒಂದು ಕೇಸ್ ಅಂತ ಸ್ಟಾರ್ಟ್ ಆಗುತ್ತೆ, ಮತ್ತೆ ಸುತ್ತಿ ಬಡಿಸಿ ಅಟ್ ಎಂಡ್ ಅಲ್ಲಿ ಬರೋದು ಸೌಜನ್ಯ.
ಎಸ್
ಹಾಗಾಗಿ ಎಲ್ಲವೂ ಕೂಡ ಒಂದಕ್ಕೊಂದೇನಾದ್ರೂ ಲಿಂಕ್ ಇದೆಯಾ ಅಂತ ಹೇಳಿ ಒಂದು ಕಡೆ ಈ ಒಂದು ವಿಚಾರಣೆ ಕೂಡ ನಡೀತಾ ಇದೆ. ಮತ್ತೊಂದು ಕಡೆ ಬಹುಶಃ ಚಿನ್ನಯ್ಯಗೆ ಮತ್ತೊಮ್ಮೆ ಏನಾದ್ರೂ ಕಸ್ಟಡಿಗೆ ತೆಗೆದುಕೊಳ್ಳುವಂತ ಸಾಧ್ಯತೆ ಕೂಡ ಇರಬಹುದು ಅಂತ ಅನಿಸ್ತಾ ಇದೆ. ಯಾಕೆ ಅಂತಂದ್ರೆ ಈಗ ನೋಡಿದ್ವಿ, ಇಷ್ಟೊತ್ತು ಮಾತಾಡಿದ್ವಿ, ಆ ಒಂದು ವಿಡಿಯೋಗಳೆಲ್ಲ ರಿಲೀಸ್ ಏನಾಗಿದೆಯಲ್ಲ, ಈ ಒಂದು ವಿಡಿಯೋಗಳನ್ನ ನೋಡಿರುವಂತಹ SIT ಅವರು ಸುಮ್ನೆ ಕೂರ್ತಾರಾ?
ಹ್ಮ್ ಹ್ಮ್ ಹೌದು.
ಸುಮ್ನೆ ಕೂತ್ಕೊಳ್ಳೋಕ್ ಚಾನ್ಸ್ ಇಲ್ಲ. ಬಹುಶಃ ಮತ್ತೊಮ್ಮೆ ಏನಾದ್ರೂ ವಿಚಾರಣೆಗೆ ಅಥವಾ SI ಇದು ಏನು ಕಸ್ಟಡಿಗೆ ಮತ್ತೊಮ್ಮೆ ತೆಗೆದುಕೊಳ್ಳುವಂತ ಸಾಧ್ಯತೆ ಕೂಡ ಇದೆ. ನೋಡ್ಬೇಕು ಮುಂದೆ ಏನಾಗುತ್ತೆ ಅಂತ ಹೇಳಿ.
ಎಸ್, ಈಗ ಗಮನಿಸ್ತಾ ಇದ್ದೀವಿ. ಯಾಕಂದ್ರೆ ಬಂಗ್ಲೆಗುಡ್ಡದಲ್ಲಿ ಅಯ್ಯಪ್ಪನ ಗುರುತಿನ ಚೀಟಿ ಏನು ಪತ್ತೆ ಆಯ್ತಲ್ಲ, ಈ ಪತ್ತೆ ಆದಂಥ ಸಂದರ್ಭದಲ್ಲಿ ಸಹಜವಾಗಿ ಚಿನ್ನಯ್ಯನನ್ನ ಯಾವಾಗ ವಿಚಾರಣೆಯನ್ನು ಮಾಡ್ತಾರೆ, 13ನೇ ಪಾಯಿಂಟ್ಗೆ ನಿಲ್ಲುತ್ತೆ.
ಹ್ಮ್ ಹ್ಮ್
ಸೊ ಅದಾದ ನಂತರ SIT ಅಧಿಕಾರಿಗಳು ಎಲ್ಲೂ ಕೂಡ ಶೋಧವನ್ನ ಮಾಡೋದಿಲ್ಲ, ಬಿಡೋದಿಲ್ಲ. ಸೊ ನಾವು ಒಂದು ಅಂದ್ರೆ ಸ್ವಲ್ಪ ದಿನಗಳ ಕಾಲ ರೆಸ್ಟ್ ಕೂಡ ಮಾಡ್ತಾರೆ. ಏನಾಗ್ತಾ ಇದೆ, ಏನ್ ಕತೆ, ಈ ಕೇಸ್ನ ಯಾವ ರೀತಿಯಾಗಿ ಹ್ಯಾಂಡಲ್ ಮಾಡಬೇಕು, ಏನ್ ಕತೆ ಅನ್ನೋದ್ರ ಬಗ್ಗೆ ಕೂಡ, ಅಂದ್ರೆ ಒಳಗಿಂದ ಒಳಗಡೆ, ಯಾಕಂದ್ರೆ ಯಾರಿಗೂ ಕೂಡ ಲೀಕ್ ಆಗೋದಿಲ್ಲ, ನಾವು ಈ ರೀತಿಯಾಗಿ ತನಿಖೆ ಮಾಡ್ತಾ ಇದ್ದೀವಿ, ಆ ರೀತಿಯಾಗಿ ತನಿಖೆ ಮಾಡ್ತಾ ಇದ್ದೀವಿ ಅಂತ. ಸೊ ಯಾವಾಗ ಸೌಜನ್ಯ ಮಾವ ವಿಠಲ್ ಗೌಡ ಮೇಲೆ ಒಂದಿಷ್ಟು ಆರೋಪಗಳು ಸಹಜವಾಗಿ ಬರೋಕೆ ಆರಂಭ ಆಯ್ತಲ್ಲ, ಸೊ ಈ ಆರಂಭ ಆದಂತ ಸಂದರ್ಭದಲ್ಲಿ ಬಂಗ್ಲೆಗುಡ್ಡಕ್ಕೆ ನೇರವಾಗಿ SIT ಅಧಿಕಾರಿಗಳು ಎಂಟ್ರಿ ಕೊಟ್ಬಿಡ್ತಾರೆ.
ಹ್ಮ್
ಯಾಕಂದ್ರೆ ಈ ಹಿಂದೆ ಕೂಡ ಚಿನ್ನಯ್ಯನ ತೆಗೆದುಕೊಂಡು SIT ಅಧಿಕಾರಿಗಳು ಒಂದ್ ಕಡೆ ಹೋಗಿದ್ರು, ಅದಾದ ನಂತರ ಮತ್ತೆ ಹೋಗ್ತಾರೆ SIT ಅಧಿಕಾರಿಗಳು. ಅಲ್ಲಿ SIT ಅಧಿಕಾರಿಗಳು ತನಿಖೆ ಮಾಡಿದಂತ ಸಂದರ್ಭದಲ್ಲಿ ಸಿಕ್ಕಿರುವಂಥದ್ದೇನು? ಎಸ್, 2017ರಲ್ಲಿ ನಾಪತ್ತೆ ಆಗಿದ್ದಂತ ಪೊನ್ನಂಪೇಟೆಯ UB ಅಯ್ಯಪ್ಪನ ID card.
ಹ್ಮ್
ಮತ್ತೊಂದು ಕಡೆ ಈಗ ಈ ಸ್ಟಿಕ್ ಇದೆ ಅಲ್ಲ, ID card, ಮತ್ತೊಂದು ಕಡೆ ವಾಕಿಂಗ್ ಸ್ಟಿಕ್ಕು, ಇದು ಒಂದು ಕಡೆ ಸಿಕ್ಬಿಡುತ್ತೆ. ಅರೆ ಏನಪ್ಪಾ ಇದು, ಏನ್ ಕತೆ ಅಂತ ಒಂದಿಷ್ಟು ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ SIT ಅಧಿಕಾರಿಗಳು ಆ ಅಯ್ಯಪ್ಪ ಕುಟುಂಬಕ್ಕೂ ಕೂಡ ಒಂದಿಷ್ಟು ಸಂಪರ್ಕ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಎಸ್, ಈಗ ID card walking stick ರಹಸ್ಯ ಏನು ಹಾಗಾದ್ರೆ? ಅಯ್ಯಪ್ಪ ಧರ್ಮಸ್ಥಳಕ್ಕೆ ಬರೋಕೆ ಕಾರಣ ಏನು ಹಾಗಾದ್ರೆ? ಆತ್ಮಹತ್ಯೆ ಮಾಡ್ಕೊಂಡ್ರಾ ಅಥವಾ ಕೊಲೆ ಆದ್ರಾ? ಈ ರೀತಿಯಾದಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. SIT ಮುಂದೆ ಅಯ್ಯಪ್ಪನ ಮಗ ಹೇಳಿದ್ದೇನು ಹಾಗಾದ್ರೆ? ಯಾಕಂದ್ರೆ ಪತ್ತೆ ಆಗಿರೋದು ಅಯ್ಯಪ್ಪನ ಅಸ್ಥಿ ಪಂಜರ ಅನ್ನುವಂಥ ರೀತಿಯಾಗಿ ಒಂದಿಷ್ಟು ಆರೋಪ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಸಿಕ್ಕಿರುವಂತಹ ಬಂಗ್ಲೆಗೂಟದಲ್ಲಿ ಒಂದಿಷ್ಟು ಮೂಳೆಗಳು ಪತ್ತೆ ಆಯಿತು, ಬೊಡೆಗಳು ಪತ್ತೆ ಆಯಿತು, ಒಂದ್ ಕಡೆ ಅಸ್ಥಿ ಪಂಜರ ಪತ್ತೆ ಆಯಿತು ಅಂತ ಹೇಳ್ತಾ ಇದ್ದಾರಲ್ಲ, ಅದು ಒಂದು ಕಡೆ ಅಯ್ಯಪ್ಪನ ಅಸ್ಥಿ ಪಂಜರ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ID card walking stick ರಹಸ್ಯ ಏನು? ಈ ಅಯ್ಯಪ್ಪನಿಗೂ ಒಂದು ಕಡೆ ಇಲ್ಲಿ ಧರ್ಮಸ್ಥಳಕ್ಕೂ ಏನ್ ನಂಟಿದೆ? ಯಾಕಂದ್ರೆ 2017ರಲ್ಲಿ ಒಂದ್ ಕಡೆ ನಾಪತ್ತೆ ಆಗ್ತಾರೆ, ನಾಪತ್ತೆ ಆಗ್ತಾ ಇದ್ದಂತೆ ಒಂದಿಷ್ಟು ID card ಸಿಗುತ್ತಲ್ಲ, ID card ಸಿಕ್ಕಾಗ SIT ಅಧಿಕಾರಿಗಳು ಈ ಯಾರಿದ್ದಾರೆ, ಏನ್ ಕತ್ತೆ, ಅವರ ಕುಟುಂಬಕ್ಕೆ ಒಂದಿಷ್ಟು ಸಂಪರ್ಕ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಸೊ ಇಲ್ಲಿ ಯಾಕೆ ಬಂದ್ರು, ಅವರ ಆತ್ಮಹತ್ಯೆಯನ್ನ ಮಾಡ್ಕೊಂಡ್ರ ಅಥವಾ ಅವರ ವೈಯಕ್ತಿಕ ಜೀವನದಲ್ಲಿ ಏನಾದರೂ ಸಮಸ್ಯೆಗಳು ಇತ್ತಾ ಅಥವಾ ಇಲ್ವಾ, ಅಥವಾ ಯಾರಿಗಾದ್ರೂ ದ್ವೇಷ ಇತ್ತಾ, ಈ ರೀತಿಯಾದಂಥ ಒಂದಿಷ್ಟು ಆಂಗಲ್, ಅಂದ್ರೆ ಕ್ರೈಮ್ ಆಂಗಲ್ ಅಲ್ಲಿ ಒಂದು ಕೂಡ ತನಿಖೆ ಕೂಡ ಆಗುತ್ತೆ. ಸೊ ಹಾಗಾಗಿ ಅಸ್ಥಿ ಪಂಜರ ಸಿಕ್ಕಿದೆ ಅಲ್ಲ, ಏನಾಗಿತ್ತು ಅಂದ್ರೆ UDR ಆಗಿತ್ತಾ ಅಥವಾ UDR ಆಗಿಲ್ವಾ, ಅಸಹಜ ಸಾವ ಸಹಜ ಸಾವ, ಇವೆಲ್ಲವೂ ಕೂಡ ತನಿಖೆ ನಂತರ ಈ ಅಯ್ಯಪ್ಪ ಯಾಕೆ ಬಂದ್ರು, ಏನ್ ಕತೆ, ಅವರ ಪುತ್ರ ಸಂಪೂರ್ಣವಾಗಿ SIT ಅಧಿಕಾರಿಗಳ ಮುಂದೆ ಏನ್ ಹೇಳಿದ್ದಾನೆ, ಅದೆಲ್ಲವೂ ಕೂಡ ಬಟಾ ಬೈಲ್ ಆಗಲಿದೆ. ಎಸ್, ಮತ್ತೊಂದು ಕಡೆ ಈಗ ಸೌಜನ್ಯ ತಂದೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಒಂದಿಷ್ಟು ಅಪ್ಡೇಟ್ ಆಗ್ತಿದೆ ಅಂತೆ. ಏನ್ ಕತೆ ಅನ್ನೋದ್ರ ಬಗ್ಗೆಯೂ ಕೂಡ ರೋಶ್ನಿ ಒಂದು ಸರಿ ನೋಡ್ಬಿಡಿ.
ಎಸ್, ನೋಡಿ, ಸೌಜನ್ಯ ತಂದೆ ಸಾವಿನ ಬಗ್ಗೆ ಶುರುವಾಯಿತು ಅನುಮಾನ. ಧರ್ಮಸ್ಥಳ ಎಸ್ಐಟಿಗೆ ಗ್ರಾಮಸ್ಥರಿಂದ ಮತ್ತೊಂದು ದೂರು ಹೋಗ್ತಾ ಇದೆ. ಇಲ್ಲಿ ಸೌಜನ್ಯ ತಂದೆ ಸಾವಿನ ಬಗ್ಗೆ ತನಿಖೆಗೆ ಗ್ರಾಮಸ್ಥರು ಆಗ್ರಹಿಸ್ತಾ ಇದ್ದಾರೆ. ಸೌಜನ್ಯ ತಂದೆಗೆ ಸ್ಲೋ ಪಾಯ್ಸನ್ ಕೊಟ್ಟು ಕೊಲೆ ಮಾಡಿದ್ದಾರೆ ಅನ್ನುವಂತ ಆರೋಪ. ಸೌಜನ್ಯ ತಾಯಿ ಕುಸುಮಾವತಿಯಿಂದ ಆರೋಪ ಹಿನ್ನೆಲೆ ಇದೀಗ ದೂರು ದಾಖಲಾಗ್ತಾ ಇದೆ. ಚಂದ್ರಪ್ಪನ ಸಾವಿನ ತನಿಖೆ ನಡೆಸುವಂತೆ ಎಸ್ಐಟಿ ಅವರು ಇದೀಗ ದೂರನ್ನ ಕೊಡ್ತಾ ಇರುವಂತದ್ದು.
ಎಸ್,
ನೋಡಿ, ಸೌಜನ್ಯ ತಂದೆ ಸಾವಿನ ಬಗ್ಗೆಯೂ ಕೂಡ ಇಲ್ಲಿ ತನಿಖೆ ಆಗಬಹುದು ಅಂತಂದ್ರೆ ಅವರಿಗೂ ಕೂಡ ಸ್ಲೋ ಪಾಯ್ಸನ್ ಕೊಟ್ಟಿದ್ರು, ಯಾರು ಕೊಟ್ಟಿದ್ರು ಅನ್ನುವಂತ ಆರೋಪ ಇದು.
ಒಂದಿಷ್ಟು ತನಿಖೆ ಆಗಬೇಕು. ಈಗ ಕೆಲವೊಂದಿಷ್ಟು ಕೇಸ್ಗಳು ರೀಓಪನ್ ಆಗಬೇಕು ಅಂತಂದ್ರೆ ಒಂದು ಕಡೆ ರವಿ ಪೂಜಾರಿ ಕೇಸ್ ಕೂಡ ರೀಓಪನ್ ಆಗಬೇಕು, ಒಂದು ಕಡೆ ಸೌಜನ್ಯ ಕೇಸ್ ಕೂಡ ರೀಓಪನ್ ಆಗಬೇಕು, ಒಂದು ಕಡೆ ಅವರ ತಂದೆ ಚಂದ್ರಪ್ಪನ ಕೇಸು ಕೂಡ ರೀಓಪನ್ ಆಗಬೇಕು.
ಹ್ಮ್ ಹ್ಮ್ ಇದೀಗ ಅವ್ರ ತಂದೆಯವ್ರ ಕೇಸ್.
ಸೊ ಎಲ್ಲಿ ಹೋದ್ರೂ ಕೂಡ ವಾಪಸ್ ಎಲ್ಲಿ ಬರ್ತಾ ಇದೆ ಅಂತಂದ್ರೆ ಒಟ್ಟಾರೆಯಾಗಿ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಎಲ್ಲಿ ಹೋದ್ರೂ ಕೂಡ ಸುತ್ತಿ ಬಳಸಿ ಸುತ್ತಿ ಬಳಸಿ ಎಲ್ಲಿ ಬರ್ತಾ ಇರುವಂಥದ್ದು ಈಗ ಇಲ್ಲಿ SIT ಅಧಿಕಾರಿಗಳಿಗೆ ಹೆಗಲ ಮೇಲೆ ಎಷ್ಟು ಕೇಸ್ಗಳಿದ್ದಾವೆ ಅಂತಂದ್ರೆ ಈಗ ಬಂದಿದ್ದು ಬುರುಡೆ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಸೌಜನ್ಯ ಕೇಸ್ಗೂ ಕೂಡ ಬಂದಿರಲಿಲ್ಲ, ಯಾವ ಚಂದ್ರಪ್ಪ ಕೇಸ್ಗೂ ಕೂಡ ಬಂದಿರಲಿಲ್ಲ, ಯಾವ ರವಿ ಪೂಜಾರಿಗೂ ಕೇಸ್ಗೂ ಕೂಡ ಬಂದಿರಲಿಲ್ಲ.
ಬಟ್ ಇದು ಯಾವ ಯಾವ ಕಡೆ ಹೋಗ್ತಾ ಇದೆ ಈಗ. ಹ್ಮ್
ಸೊ SIT ಅಧಿಕಾರಿಗಳು ಎಂಟ್ರಿ ಆದಂಥ ಸಂದರ್ಭದಲ್ಲಿ ನಮಗನಿಸ್ತಾ ಇತ್ತು, ಚಿನ್ನಯ್ಯ ಹೇಳಿದಂಥ ನೂರಾರು ಶವಗಳನ್ನು ಹೂತಿಟ್ಟಂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ಸೊ ಹಾಗಾಗಿ ಸರ್ಕಾರ ಒಂದಿಷ್ಟು SIT ರಚನೆ ಮಾಡಬೇಕು, ಒತ್ತಡ ಬಂದ್ಬಿಟ್ಟಿತ್ತು. ಸೊ ಮಾಡಲೇಬೇಕು, ಏನಿದೆ ಅಲ್ಲಿ ನಿಷ್ಪಕ್ಷವಾದಂಥ ತನಿಖೆ ಆಗಬೇಕು. Dharmasthala ದಲ್ಲಿ ಆಗಿರುವಂಥ ಘಟನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಜನ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ.
ಹ್ಮ್
ಸೌಜನ್ಯ ಕೇಸ್ನಲ್ಲೂ ಕೂಡ ಇದೇ ರೀತಿ ಆಯಿತು. ಸೊ ಈಗ ಚಿನ್ನಯ್ಯ ಒಬ್ಬ ಧೈರ್ಯವಂತ, ತಾನು ಪಾಪ ಪ್ರಜ್ಞೆಯಿಂದಾಗಿ ಒಬ್ಬ ಬಂದೇ ಬಿಟ್ಟಿದ್ದಾನೆ, ಬಹಳ ಧೈರ್ಯದಿಂದ ಹೇಳ್ತಾ ಇದ್ದಾನೆ. ಹಾಗಾಗಿ ಅವನು ಹೇಳ್ತಾ ಇರೋದ್ರಿಂದಾಗಿ SIT ಆದರೂ ರಚನೆ ಮಾಡಿ ಅಂತ ಹೇಳಿದ್ರು. ಸೊ SIT ರಚನೆ ಆಯಿತು. ಒಂದು ಕಡೆ ಪಾಯಿಂಟ್ಗಳ ಮೇಲೆ ಪಾಯಿಂಟ್ಗಳು ಕೂಡ ತೋರಿಸಿದ್ರು. ಬಾಹುಬಲಿ ಬೆಟ್ಟ, ರತ್ನಗಿರಿ ಬೆಟ್ಟ, ಬಂಗ್ಲೆ ಗುಡ್ಡ, ಏನು ಕಲ್ಲೇರಿ, ಆ ಕಡೆ ಈ ಕಡೆ ಎಲ್ಲ ಕಡೆ ಒಂದಿಷ್ಟು ಪಾಯಿಂಟ್ಗಳನ್ನು ತೋರಿಸಿದ್ರು, ಆಗಿದ್ರು. ಆದರೆ ಸಿಕ್ಕಿದ್ದು ಮಾತ್ರ 5ನೇ ಪಾಯಿಂಟು 6ನೇ ಪಾಯಿಂಟ್ನಲ್ಲಿ ಅನ್ನುವಂಥದ್ದು ಒಂದು 26ರಿಂದ 25 ಕಳೆ ಬರಹ ಸಿಕ್ತು. ಅದನ್ನು ಬಿಟ್ಟರೆ ಎಲ್ಲೂ ಕೂಡ ಏನೂ ಸಿಗಲಿಲ್ಲ ಅನ್ನುವಂಥದ್ದು.
ಹ್ಮ್
ಸೊ ಅದಾದ ನಂತರ ರಾಜಕೀಯವಾಗಿ ತಿರುವು ಪಡಿತು. ಸೊ ತಿರುವು ಪಡೆದ ನಂತರ ಎಲ್ಲಿಗೆ ಬಂತು? ಮತ್ತೆ ಇದೀಗ SIT ಅಧಿಕಾರಿಗಳಿಗೆ ಮತ್ತೊಂದು ದೂರು.
ಹ್ಮ್
ಏನಪ್ಪಾ ಅಂತಂದ್ರೆ ಸೌಜನ್ಯ ಅವರ ತಂದೆ ನಿಜವಾಗ್ಲೂ ಕೂಡ ಅವರನ್ನ ಪಾಯ್ಸನ್ ಕೊಟ್ಟಿದ್ದಾರೆ ಅಂತ ಮತ್ತೊಂದು ಕಡೆ ಏನ್ ಕೊಟ್ಟಿದ್ದಾರೋ, ಅಥವಾ ನಿಜವಾಗ್ಲೂ ಕೂಡ SIT ಅಧಿಕಾರಿಗಳು ಕೂಡ ಒಂದಿಷ್ಟು ತನಿಖೆ ಮಾಡ್ತಾರೋ. ಯಾಕಂದ್ರೆ SIT ಅಧಿಕಾರಿಗಳು ತನಿಖೆ ಮಾಡ್ಬೇಕಂತಂದ್ರೆ ನೇರವಾಗಿ SIT ಅಧಿಕಾರಿಗಳಿಗೆ ದೂರು ಕೊಟ್ಟರೆ ಬಂದ್ ಮಾಡೋದಿಲ್ಲ.
ಹ್ಮ್
ಸರ್ಕಾರ ಹೇಳಬೇಕು ಅವರಿಗೆ, ಒಂದಿಷ್ಟು ಮೇಲಧಿಕಾರಿಗಳು ನಿಯೋಜನೆ ಮಾಡಬೇಕು.
ಹ್ಮ್
ಹೌದು, ಈ ಕೇಸು ಕೂಡ ನೀವೇ ನಿವಾರಣೆ ಮಾಡಬೇಕು, ಈ ಕೇಸ್ ನಿಮ್ಮ ಮೇಲೆ ಹೆಗಲ ಮೇಲೆ ಇದೆ, ಇದು ಕೂಡ ನಿಮ್ಮ ಜವಾಬ್ದಾರಿ, ಬಹಳ ನಿಷ್ಪಕ್ಷವಾದಂಥ ತನಿಖೆ ಮಾಡಿ ಅಂತ ಹೇಳ್ತಾರೆ. ಸೊ ಆವಾಗ SIT ಅಧಿಕಾರಿಗಳು ಹೌದಪ್ಪ, ಈ ಕೇಸು ಕೂಡ ನಮ್ಮ ಹೆಗಲಿಗೆ ಬಂದಿದೆ, ನಾವು ತನಿಖೆ ಮಾಡಬೇಕು ಅಂತ ಮಾಡ್ತಾರೆ. ಸೊ ಇದೀಗ ಈ ರೀತಿ ಆದ ಹೋದಾಗ ರವಿ ಪೂಜಾರಿ ಕೇಸ್ ಕೂಡ ಬರಬೇಕು, ಚಂದ್ರಪ್ಪ ಕೇಸ್ ಕೂಡ ಬರಬೇಕು, ಮತ್ತೆ ಸೌಜನ್ಯ ಕೇಸ್ ಕೂಡ ಬರಬೇಕು.
ಹ್ಮ್ ಹ್ಮ್ ಹ್ಮ್
ಈ ರೀತಿಯಾದಂಥ ಕೇಸ್ಗಳು ಬಂದಂಥ ಸಂದರ್ಭದಲ್ಲಿ SIT ಅಧಿಕಾರಿಗಳು ಯಾವ ರೀತಿಯಾದಂಥ ತನಿಖೆಯನ್ನು ಮಾಡ್ತಾರೆ, ಏನ್ ಕತೆ ಅನ್ನೋದ್ರ ಬಗ್ಗೆಯೂ ಕೂಡ ನಾವು ಗಮನಿಸ್ತಾ ಹೋಗ್ಬೇಕಾಗುತ್ತೆ.
ಎಸ್.
ಎಸ್, ಈಗ ಮುಂದಿನ ಅಪ್ಡೇಟ್ ಏನಪ್ಪಾ ಅಂತಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಬಂಧನ ಭೀತಿ ಶುರುವಾಗ್ಬಿಟ್ಟಿದೆ ಅನ್ನುವಂಥ ರೀತಿಯಾಗಿ.
ಹ್ಮ್
ಹೆಸರು ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಬಂಧನ ಭೀತಿ ಯಾಕೆ ಅಂತಂದ್ರೆ ಆರ್ಮ್ಸ್ ಆಕ್ಟ್ ಅಡಿಯಲ್ಲಿ ಈಗಾಗಲೇ FIR ದಾಖಲಾಗಿದೆ. ಯಾಕೆ ಏನಂತ ಅಂದಾಗ ಮನೆಯಲ್ಲಿ 5.5 mm ಏರ್ಗನ್ ಪತ್ತೆ ಆಗ್ಬಿಡುತ್ತೆ. ಸೊ ತಂದೆ ಕಾಲದ ಏರ್ಗನ್ ಅಂತ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ ತಿಮರೋಡಿ ಅವರು. ಅಂದ್ರೆ ಏರ್ಗನ್ ಲೈಸೆನ್ಸ್ ತೋರಿಸಬೇಕು ಅಂತ ತಿಮರೋಡಿ ಅವರಿಗೆ ಒಂದಿಷ್ಟು ಅಧಿಕಾರಿಗಳು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಸೊ ನೀವು ಇಲ್ಲ ಅಂತಂದ್ರೆ ನೀವು ತನಿಖೆಗೆ ಬರಬೇಕು, ಯಾಕಂದ್ರೆ ಈಗಾಗಲೇ ಒಂದಿಷ್ಟು ನೋಟಿಸ್ ಅನ್ನ ಕೊಟ್ಟಿದ್ದಾರಂತೆ ಅವರಿಗೆ. ಸೊ ಆದ್ರೆ ನೋಟಿಸ್ ಕೊಟ್ಟರು ಕೂಡ ಯಾವುದಕ್ಕೂ ಜಗ್ತಾ ಇಲ್ಲ, ಬಗ್ತಾ ಇಲ್ಲ.
ಹ್ಮ್
ಯಾಕೆ ಬರೋಣ, ಏನ್ ಕತೆ, ನಾವು ಹೇಳ್ತಾ ಇದ್ದೀವಿ ನಮ್ಮ ತಂದೆ ಕಾಲದ್ದು ನಮ್ಮ ಲೈಸೆನ್ಸ್ ಇದೆ ಅನ್ನುವಂಥದ್ದು. ಅಂದ್ರೆ ಈ ಯಾವುದಕ್ಕೆ ಇಟ್ಕೊಂಡಿದ್ದಾರೋ ಏನ್ ಕತೆನೋ. ಏರ್ಗನ್ ಅಂತಂದಾಗ ಒಂದಿಷ್ಟು ಅಲ್ಲಿ ಪ್ರಾಣಿಗಳ ಹಾವಳಿ ಜಾಸ್ತಿ ಇರುತ್ತೆ. ಸೊ ಆ ಸಂದರ್ಭದಲ್ಲಿ ಪ್ರಾಣಿಗಳನ್ನ ಎದುರಿಸೋದಕ್ಕೆ ಬದಲಿಸೋದಕ್ಕೆ ಒಂದಿಷ್ಟು ಸರ್ಕಾರದಿಂದ ನೋಟಿಸ್ ಅನ್ನ ಪಡೆದುಕೊಂಡು ಒಂದಿಷ್ಟು ಲೈಸೆನ್ಸ್ ಗನ್ನ ತೆಗೆದುಕೊಳ್ತಾರೆ. ಸೊ ಆದ್ರೂ ಕೂಡ ಸೊ ಮೊದಲನೇ ಬಾರಿಗೆ ನೋಟಿಸ್ ಅನ್ನ ಅಂಟಿಸಿ ಬರ್ತಾರೆ ಮನೆಗೆ. ಸೊ ಎರಡನೇ ನೋಟಿಸ್ ಕೂಡ ಅಂಟಿಸಿದ್ದಾರೆ ಕಾಕಿ. ಇದೀಗ ಏನಾದರೂ ಬರಲಿಲ್ಲ ಅಂತಂದ್ರೆ ಸೆಪ್ಟೆಂಬರ್ 25ರ ಒಳಗೆ ವಿಚಾರಣೆಗೆ ಹಾಜರಾಗುವಂತೆ ತಿಮರೋಡಿಗೆ ಒಂದಿಷ್ಟು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಬರಲೇಬೇಕು ನೀವು, ಯಾಕಂದ್ರೆ ಈಗ ತಾನೇ ಒಂದ್ ಕಡೆ ಜಾಮೀನು ಪಡೆದುಕೊಂಡು ಬಂದಿದ್ದಾರೆ. ಸೊ ಅದಾದ ನಂತರ ಮತ್ತೊಂದು ಕಡೆ ಸಂಕಷ್ಟ.
ಹ್ಮ್
ಯಾಕಂತಂದ್ರೆ ವಿಚಾರಣೆ ಸಂದರ್ಭದಲ್ಲಿ ಒಂದಿಷ್ಟು ಅರೆಸ್ಟ್ ಮಾಡಕ್ಕೆ ಹೋದಂಥ ಸಂದರ್ಭದಲ್ಲಿ ಆ ಹೈಡ್ರಾಮಾ, ಅಭಿಮಾನಿಗಳ ಆಕ್ರಂದನ ಅವೆಲ್ಲವೂ ಕೂಡ ಗಮನಿಸಿದ್ದೇನು.
ಹ್ಮ್
ಸೊ ಅದಾದ ನಂತರ ಇದೀಗ 5.5 mm ಒಂದು ಕಡೆ ಏರ್ಗನ್ ಸಿಕ್ಕಿದೆಯಲ್ಲ, ಆ ಏರ್ಗನ್ ಯಾರ್ದು, ಏನ್ ಕತೆ, ಅದಕ್ಕೆ ಲೈಸೆನ್ಸ್ ಇದೆಯಾ? ಒಂದ್ ಕಡೆ ತಿಮರೋಡಿ ಅವ್ರು ಹೇಳ್ತಾ ಇದ್ದಾರೆ ಅದು ನಮ್ಮ ಅಪ್ಪನ ಕಾಲದ್ರಿ, ಅದು ನಮ್ಮ ಅಪ್ಪನ ಕಾಲದ್ದು. ಸೊ ಹಾಗಾಗಿ ಅದ್ರ ಬಗ್ಗೆ ಒಂದಿಷ್ಟು ವಿಚಾರಣೆಗೆ ಬರಬೇಕಾದಂಥ ಸಂದರ್ಭದಲ್ಲಿ ತಿಮರೋಡಿ ಅವರಿಗೆ ನೋಟಿಸ್ ಕೊಟ್ಟಿದ್ದಾರೆ, ನೀವು ಬರಲೇಬೇಕು, ಏನು ಕತೆ ಏನಿದೆ ಅದೂ ಕೂಡ ಒಂದಿಷ್ಟು ವಿಚಾರಣೆ ಬಾಕಿ ಇರುವಂಥದ್ದು.
ಹ್ಮ್
ಎಸ್, ಹಾಗಾಗಿ ಬೆಳ್ತಂಗಡಿ ಪೊಲೀಸರಿಂದ ಎರಡನೇ ನೋಟಿಸ್ ಕೊಟ್ಟಿದ್ದಾರೆ. ಸೆಪ್ಟೆಂಬರ್ 25ಕ್ಕೆ ಒಂದ್ ಕಡೆ ಬರ್ತಾರೆ, ಏನಾಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ಗಮನಿಸ್ತಾ.
ಒಟ್ಟಲ್ಲಿ ಏನೇ ಇರ್ಲಿ, ಈ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಎಲ್ಲಾ ಒಂದು ಇದ್ರಲ್ಲೂ ಅವ್ರು ಇನ್ವಾಲ್ವ್ ಆಗ್ಲೇಬೇಕು. ಅವ್ರಿಲ್ಲ ಅಂತಂದ್ರೆ ಅಲ್ಲಿ ಆ ಒಂದು ನಡೆಯೋದಿಲ್ಲ ಅಂತ ಅನ್ಸುತ್ತೆ.
ಎಸ್ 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 ಅವರ ಹೆಸರು ಬರಲಿಲ್ಲ ಅಂತಂದ್ರೆ ನಡೆಯೋದೇ ಇಲ್ಲ ಅಂತ ಅನ್ಕೋತೀನಿ.
ಅದು ಸೌಜನ್ಯ ಕೇಸೇ ಇರ್ಲಿ ಅಥವಾ Dharmasthala ದಲ್ಲಿ ಶವಗಳನ್ನ ಹೂತಿಟ್ಟಿರುವಂತ ಆರೋಪ ಇರ್ಲಿ, ಎಲ್ಲಾದ್ರಲ್ಲೂ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರಂತೂ ಇದ್ದೇ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನೋಡ್ಬೇಕಾಗತ್ತೆ ನಮ್ಮ ಮುಂದಿನ ದಿನಗಳಲ್ಲಿ ಏನೆಲ್ಲ ಆಗುತ್ತೆ, ಹೇಗೆ ಮತ್ತೆ ಏನಾದ್ರೂ ಶೋಧ ಕಾರ್ಯ ಆರಂಭ ಆಗುತ್ತಾ, ಮತ್ತೆ ಯಾವಾಗ ಆಗುತ್ತೆ, ಏನ್ ಅನ್ಸುತ್ತೆ ನಿಮಗೆ?
ಎಸ್ ಎಸ್ ಒಂದಿಷ್ಟು ಅಪ್ಡೇಟ್ಗಳನ್ನು ನೋಡ್ತಾ ಹೋದಂಥ ಸಂದರ್ಭದಲ್ಲಿ ದಿನ ಬೆಳಗಾದರೆ ಒಂದಿಷ್ಟು Dharmasthala ದಲ್ಲಿ ಏನೆಲ್ಲ ಒಂದಿಷ್ಟು ಬೆಳವಣಿಗೆ ಆಗುತ್ತೆ, ಆ ಬೆಳವಣಿಗೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ SIT ಅಧಿಕಾರಿಗಳು ಯಾವ ರೀತಿ ತನಿಖೆ ಮಾಡಬೇಕಾ ಅಥವಾ ಇಲ್ಲಿ ಪಾಯಿಂಟ್ಗಳನ್ನು ಅಗಿಬೇಕಾ, ಎಲ್ಲಿ ಯಾರು ಹೇಳ್ತಾರೆ, ವಿಠಲ್ ಗೌಡ ಹೇಳ್ದ ಅಂತಂದ್ರೂ ಕೂಡ ಆಗಿದ್ದಾರೆ, ಇಲ್ಲಿ ಚಿನ್ನ ಹೇಳಿದ್ರು ಕೂಡ ಆಗಿಬೇಕಾದಂಥ ಪರಿಸ್ಥಿತಿ.
ಹ್ಮ್ ಹ್ಮ್
ಯಾಕಂದರೆ ಅಲ್ಲಿ ಅಸ್ಥಿ ಪಂಜರ ಸಿಗುತ್ತೆ ಅನ್ನುವಂಥ ಕಾರಣದಿಂದಾಗಿ, ಅಥವಾ ಅಸ್ಥಿ ಪಂಜರ ಸಿಕ್ಕಂಥ ಸಂದರ್ಭದಲ್ಲಿ ಅದು UDR ಆಗಿದೆಯೋ ಅಥವಾ ಇಲ್ವೋ ಅನ್ನೋದ್ರ ಬಗ್ಗೆ ಒಂದಿಷ್ಟು ತನಿಖೆ ಬರಬೇಕಾಗುತ್ತೆ.
ಹ್ಮ್.
ಇದು ಧರ್ಮಸ್ಥಳ ಪ್ರಕರಣ ಆಯಿತು.